ಸಣ್ಣ ಗ್ರಾಮಗಳಿಗೆಲ್ಲ ಹೋಗ್ತೀನಿ, ಪಾಪ ಯಾರ್ದೋ ಮನೆಯಲ್ಲಿ ತೀರ್ಕೊಂಡಿರ್ತಾರೆ ಗಂಡ, ಚೆನ್ನಾಗಿರುತ್ತೆ. ಎಲ್ಲ ರೀತಿಯಿಂದ ಸೌಲ ಸೌಲಭ್ಯ ಅಂದ್ರೇನು? ತೋಟ, ಮನೆ, ಆಸ್ತಿ, ಮೈದ್ದಿರು, ಅತ್ತೆ, ತುಂಬಿದ ಮನೆ ಎಲ್ಲ ಇರುತ್ತೆ. ಆಕೆಗೆ ಹೊರಗಡೆ ಹೋಗಬೇಕಾದ ಅಗತ್ಯ ಇಲ್ಲ, ಹೊಟ್ಟೆ ಬಟ್ಟೆಗೇನೂ ಕಡಿಮೆ ಇರಲ್ಲ, ಎಲ್ಲ ಸಿಗ್ತಿರುತ್ತೆ. ಆದರೆ ಮನಸ್ಸಿಗೆ ಬೇಕಾಗಿದ್ದದ್ದು ತನ್ನ ಸಂಗಾತಿ. ಆ ವಯಸ್ಸು ಸಣ್ಣ ವಯಸ್ಸು, ಇಪ್ಪತ್ತೆರಡು ವಯಸ್ಸಿಗೆ ಗಂಡ ಇಲ್ಲ, ಮೂವತ್ತೈದು ವರ್ಷಕ್ಕೆ ಗಂಡ ಇಲ್ಲ, ಎಲ್ಲ ಇದೆ ಮನೆಯಲ್ಲಿ, ತುಪ್ಪ, ಹಾಲು, ಹೈನು ಎಲ್ಲ ಸಿಗ್ತಾ ಇರುತ್ತೆ. ಆದರೆ ಅವಳಿಗೆ ಬೇಕಾದಂಥ ತನ್ನ ಸಂಗಾತಿ ಇದಾನಲ್ಲ, ಅವನೇ ಇಲ್ಲ ಅಂದಾಗ ಅವಳ ಜೀವನ ಪರ್ಯಂತ ಆ ಕುಟುಂಬದಲ್ಲಿ ಜೀವನ ಪರ್ಯಂತ ಇರ್ತಾಳೆ, ಬದುಕ್ತಾಳೆ. ಹೆಂಗೋ ಮಕ್ಕಳು ಬೆಳೀತಿರ್ತವೆ. ಆ ಒಂಟಿತನ ಇದೆಯಲ್ಲ, ಅದನ್ನೇ ನಿಭಾಯಿಸೋದು ಬಹಳ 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 ಕಷ್ಟವಾದಂಥದ್ದು. ನಾವು ಡೈವರ್ಟ್ ಆದ್ವಿ, ಕೆಲಸದ ಕಡೆ ಡೈವರ್ಟ್ ಆದ್ವಿ.